ಸರ್ಕಾರಕ್ಕೆ ಈ ಆದಾಯ ಕ್ರೋಢೀಕರಣ, ಸಂಪನ್ಮೂಲ ಕ್ರೋಢೀಕರಣಕ್ಕೆ ಅಂತ ಯಾವ್ಯಾವುದು ಆದಾಯ ತೆರಿಗೆನ ಬಾಕಿ ಉಳಿಸ್ಕೊಂಡಿರೋದು, ಹೆಸ್ಕಾಂ ಬಿಲ್ ಬಾಕಿ ಉಳಿಸ್ಕೊಂಡಿರೋದು, ಇದೆಲ್ಲ ವಸೂಲಿಗೆ ಅಂತ ಮುಂದಾಗ್ತಿದ್ದಾರೆ. ಕಾರಣ ಸಿಕ್ಕಾಪಟ್ಟೆ ಲಾಸಲ್ಲಿ ಇದ್ದೀವಿ, ಹಾಗಾಗಿ ಆರ್ಥಿಕ ಕ್ರೋಢೀಕರಣ ಆಗಬೇಕು ಅಂತ. ಆದರೆ ಇಲ್ಲಿ ಏನಂದ್ರೆ ಹೆಸ್ಕಾಂಗೆ ಸರ್ಕಾರಿ ಇಲಾಖೆಗಳಿಂದಲೇ ಸಾವಿರಾರು ಕೋಟಿ ಬಾಕಿ ಇರೋದು ಗೊತ್ತಾಗ್ತಾ ಇದೆ. ಹೆಸ್ಕಾಂಗೆ 1945 ಕೋಟಿ ರೂಪಾಯಿ ವಿದ್ಯುತ್ ಬಿಲ್ ಬಾಕಿ ಇದೆ. ಆರ್ಥಿಕ ಸಂಕಷ್ಟ ಸರಿದೂಗಿಸೋಕೆ ಗ್ರಾಹಕರಿಗೆ ಶಾಕ್ ಕೊಡೋಕೆ ಇವ್ರು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ನೋಡಿದ್ರೆ ಸರ್ಕಾರಿ ಇಲಾಖೆನೇ ಸಾವಿರಾರು ಕೋಟಿನ ಬಾಕಿ ಉಳಿಸ್ಕೊಂಡಿದೆ. 2024-25ರಲ್ಲಿ ಹೆಸ್ಕಾಂಗೆ 604 ಕೋಟಿ ರೂಪಾಯಿ ಆದಾಯದಲ್ಲಿ ಕೊರತೆ. ಹೆಸ್ಕಾಂ ವ್ಯಾಪ್ತಿಯಲ್ಲಿರುವ ಧಾರವಾಡ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಹಾವೇರಿ, ಗದಗ, ಉತ್ತರ ಕನ್ನಡ ಸೇರಿ 7 ಜಿಲ್ಲೆಗಳು ನಷ್ಟವನ್ನು ಸರಿದೂಗಿಸೋಕೆ ಗ್ರಾಹಕರ ಜೇಬಿಗೆ ಕತ್ತರಿ ಹಾಕೋಕೆ ಹೆಸ್ಕಾಂ ಹೊರಟಿದೆ. ವಿದ್ಯುತ್ ಬಿಲ್ ಏರಿಕೆಗೆ ಮುಂದಾಗ್ತಾ ಇರುವಂಥದ್ದು ಹೆಸ್ಕಾಮು. ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಬಾಕಿ ಉಳಿಸ್ಕೊಂಡಿದೆ? ಗ್ರಾಮೀಣಾಭಿವೃದ್ಧಿ ಇಲಾಖೆ 726.48 ಕೋಟಿ ಬಾಕಿ ಉಳಿಸ್ಕೊಂಡಿದೆ. ಕೃಷ್ಣ ಭಾಗ್ಯಜಲ ನಿಗಮ 466.26 ಕೋಟಿ ಬಾಕಿ ಉಳಿಸ್ಕೊಂಡಿದೆ. ಕರ್ನಾಟಕ ನೀರಾವರಿ ನಿಗಮ 461.50 ಕೋಟಿ ಬಾಕಿ ಉಳಿಸ್ಕೊಂಡಿದೆ. ನಗರಾಭಿವೃದ್ಧಿ ಇಲಾಖೆ 177.98 ಕೋಟಿ ಬಾಕಿ ಉಳಿಸ್ಕೊಂಡಿದೆ. ಬಹುಗ್ರಾಮ ಯೋಜನಾ ಇಲಾಖೆ 42.83 ಕೋಟಿ ಬಾಕಿ ಉಳಿಸ್ಕೊಂಡಿದೆ. ಸಣ್ಣ ನೀರಾವರಿ ಇಲಾಖೆ 33.94 ಕೋಟಿ ಬಾಕಿ ಉಳಿಸ್ಕೊಂಡಿದೆ. ನೇಕಾರ ಅಭಿವೃದ್ಧಿ ನಿಗಮ 14.48 ಕೋಟಿ ಬಾಕಿ ಉಳಿಸ್ಕೊಂಡಿರೋದು. ಇದಿಷ್ಟು ಬಾಕಿ ಉಳಿಸ್ಕೊಂಡಿದ್ದಾರೆ ಇವರು ಸರ್ಕಾರಿ ಇಲಾಖೆಯವರೇನೆ. ಕೋಟಿ ಕೋಟಿ ಹಂಗೇನೆ ಉಳಿಸ್ಕೊಂಡಿದ್ದಾರೆ. ಇವ್ರು ನೋಡಿದ್ರೆ ಜನರಿಗೆ ಈಗ ಶಾಕ್ ಕೊಡಬೇಕು ಅಂತ ಮುಂದಾಗಿದ್ದಾರೆ. ಗ್ರಾಹಕರಿಗೆ ಶಾಕ್ ಕೊಡೋಕೆ ಸಿದ್ಧತೆಯನ್ನು ಮಾಡ್ಕೊಂಡಿರೋದು. ಇದಕ್ಕೇನೆ ಜನ ಚೀಮಾರಿ ಹಾಕೋದು. ಫಸ್ಟು ನಿಮ್ಮ ಸರ್ಕಾರಿ ಕಚೇರಿಗಳಲ್ಲಿ ವಸೂಲಿ ಮಾಡ್ಕೊಂಡು ಬನ್ನಿ, ನಿಮ್ದು ಏನಿದೆ ಅದನ್ನು ಸರಿಪಡಿಸ್ಕೊ ಬನ್ನಿ, ಆಮೇಲೆ ಬಡವ್ರ ಹೊಟ್ಟೆ ಮೇಲೋ ಸಾಮಾನ್ಯ ಜನರ ಹೊಟ್ಟೆ ಮೇಲೋ ಹೊಡಿರಿ ಅಂತ. ಇವ್ರಿಗೆ ಸರ್ಕಾರಿ ಕಚೇರಿ ಬಳಿ ಕೇಳೋದಕ್ಕೆ ಗಟ್ಸಿಲ್ಲ. ಇಲ್ಲಿ ಜನಸಾಮಾನ್ಯರ ಮೇಲೆ ಹೊರೆ ಆಗುವಂಥ ಕೆಲಸವನ್ನ ಮಾಡೋದು. ಯಾರು ಪಾಪದವರು ಅಮಾಯಕದವ್ರು ಸಿಕ್ಕಿದ್ರು ಅಂತಂದ್ರೆ ಹತ್ತಿ ಮೆರೆಯೋದು ಅಂತ ಅಂತಾರಲ್ಲ, ಆ ಥರದ ಕೆಲಸಗಳನ್ನು ಮಾಡ್ಕೊಳ್ಳೋದು. ಕೋಟಿ ಕೋಟಿ ಬಾಕಿ ಉಳಿಸ್ಕೊಂಡಿದ್ದಾರೆ. ಕಟ್ಟೋದಕ್ಕೇನು ದಾಡಿ ಇವ್ರುಗಳಿಗೆ? ಗ್ರಾಮೀಣ ಅಭಿವೃದ್ಧಿ ಇಲಾಖೆ 726.48 ಕೋಟಿ ಹಾಗೆ ಬಾಕಿ ಉಳಿಸ್ಕೊಂಡಿದ್ದಾರ. ವಸೂಲಿ ಮಾಡಬೇಕು ಅಂತ ಗೊತ್ತಾಗಲ್ವಾ? ಕಟ್ಟಬೇಕು ಅಂತ ಗೊತ್ತಾಗಲ್ವಾ? ಕೃಷ್ಣ ಭಾಗ್ಯಜಲ ನಿಗಮ 466.26 ಕೋಟಿ, ಕರ್ನಾಟಕ ನೀರಾವರಿ ನಿಗಮ 461.50 ಕೋಟಿ, ನಗರಾಭಿವೃದ್ಧಿ ಇಲಾಖೆ 177.98 ಕೋಟಿ, ಎಲ್ಲ ಕೋಟಿಗಟ್ಟಲೆ ಬಾಕಿ ಉಳಿಸ್ಕೊಂಡಿದ್ದಾರೆ. ಇದ್ರ ಮಧ್ಯದಲ್ಲಿ ಜನರಿಗೆ ನಾವು ಏನು ಮಾಡೋದು ಕಿತಾಪತಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ನಮ್ಮ ಹೆಸ್ಕಾಂಗೆ ನಮ್ಮ ಸರ್ಕಾರಿ ವಿವಿಧ ಇಲಾಖೆಯಿಂದ ಬ್ಯಾಲೆನ್ಸ್ ಇದೆ, ಬಾಕಿ ಬರೋದಿದೆ. ಈಗಾಗಲೇ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು, ನಾನು ಕೂಡ ಸಂಬಂಧಪಟ್ಟ ಸಚಿವರಿಗೆ ಭೇಟಿಯಾಗಿ ಪತ್ರ ಕೊಟ್ಟಿದ್ದೀನಿ.
ಮತ್ತು ನಮ್ಮ ಅಡಿಷ್ನಲ್ ಚೀಫ್ ಸೆಕ್ರೆಟ್ರಿ, ನಮ್ಮ ಡೈರೆಕ್ಟರ್ ಗೌರವ್ ಗುಪ್ತಾ ಸಾಹೇಬ್ರ ಗಮನಕ್ಕೆ ತಂದು ಅವರು ನಾವು ಮಾತಾಡಿದ್ವಿ. ಮತ್ತು ನಮ್ಮ ಸಂಬಂಧಪಟ್ಟ ಸಚಿವರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಂಡೀನಿ, ನಮ್ಮ ಇಲಾಖೆಯ ಇರ್ತಕ್ಕಂಥ ಬಾಕಿ ಹಣವನ್ನು ನೀವು ಪಾವತಿ ಮಾಡಬೇಕಂಥೇಳಿ. ಎಲ್ಲ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ನಮ್ಮ ಸಚಿವರುಗಳು. ಹಂತ ಹಂತವಾಗಿ ನಮಗೆ ಅದು ಪೇಮೆಂಟ್ ಬರ್ತದೆ, ಅದ್ರಾಗ ಎರಡು ಮಾತಿಲ್ಲ.
ಪ್ರತಿದಿನ ಹಿಂಗೆ ಉಳ್ಕೊಂತ ಹೋಗ್ತಾ ಇದೆ ಸರ್.
ಇಲ್ಲ, ಅದು ಬರ್ತದೆ, ನಾವೆಲ್ಲ ಫಾಲೋಅಪ್ ಮಾಡ್ತಾಯಿದ್ದೀವಿ. ಅದು ಬಾಕಿ ನಮಗೆ ಪಾವತಿಸ್ತಾರೆ ಅವರು. ಈಗ ನಮ್ಮ ಹೆಸ್ಕಾಂಗೆ ನಮ್ಮ ಸರ್ಕಾರಿ ವಿವಿಧ ಇಲಾಖೆಯಿಂದ ಬ್ಯಾಲೆನ್ಸ್ ಇದೆ.
ರಾಜ್ಯದಲ್ಲಿ ಏನು ಸರ್ಕಾರವು ಗೃಹ ಜ್ಯೋತಿಯನ್ನು ಉಚಿತವಾಗಿ ಕೊಟ್ಟು ಒಂದು ಕಡೆ ಈ ಕೈಲೇ ಕೊಟ್ಟು ಈ ಕೈಲೇ ಇಸ್ಕುವಂಥ ವಿಚಾರ ಮಾಡುವಂಥ ಸರ್ಕಾರದ ನಡೆಯನ್ನು ನಾನು ಖಂಡಿಸ್ತೀನಿ. ಯಾಕಪ್ಪ ಅಂದ್ರೆ ಗೃಹ ಜ್ಯೋತಿ ಉಚಿತ ಕೊಟ್ಟ ಮೇಲೆ ನೀವು ನಿಮ್ಮ ಸರ್ಕಾರಿ ಕಚೇರಿಯಲ್ಲಿ ಸಾಕಷ್ಟು 1900ಕ್ಕಿಂತ ಚಿಲ್ಲರೆ ಕೋಟಿಗಟ್ಟಲೆ ಹಣ ವಿದ್ಯುತ್ ಹೆಸ್ಕಾಮಿಗೆ ಭರಣಾ ಮಾಡುವಂಥದ್ದು ಬಾಕಿ ಪೆಂಡಿಂಗ್ ಇಟ್ಕೊಂಡು ಅದು ವಸೂಲು ಮಾಡೋದನ್ನು ಬಿಟ್ಟು ನೀವು ಮತ್ತೆ ಜನರ ಮೇಲೆ ದರ ಹೆಚ್ಚಿಸುವ ಬರ ಎಳೆದು ಯಾಕೆ ನೀವು ಈ ಥರ ಚಿಂತನೆ ಮಾಡ್ತೀರ ಅನ್ನೋದು ಗೊತ್ತಾಗ್ತಾ ಇಲ್ಲ. ನೀವು ದರವನ್ನು ಹೆಚ್ಚಿಗೆ.